ಓಂ ಸಾಯಿರಾಮ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ಪ್ರೀವಿಯಸ್ ವೀಡಿಯೋದಲ್ಲಿ shirdi ಮತ್ತು ಸಿದ್ಧಿವಿನಾಯಕ temple, ಬಾ ಮುಂಬೈಲಿರುವಂಥ ಇದು ಮಹಾಲಕ್ಷ್ಮಿ temple ಎಲ್ಲ ಶೇರ್ ಮಾಡ್ಕೊಂಡಿದ್ದೆ. ಇಂಟ್ರೆಸ್ಟ್ ಇದ್ದರೆ ಹೋಗಿ ನೋಡಿ, ಸಾಯಿಬಾಬನ ದರ್ಶನ ಎಲ್ಲ ಮಾಡ್ಬೋದು. ಹಾಗೇನೆ ಇವಾಗ ನಾವು ಅದೆಲ್ಲ ಮುಗಿಸ್ಕೊಂಡು ಹೊರಟಂಥದ್ದು <clears throat> trimbakeshwara devasthana. ಅಂದರೆ ಲಾಸ್ಟಲ್ಲಿ ನಾವು ಹೋಗಿದ್ದು shirdi. ನಾನು ಫಸ್ಟು shirdi ದೇವಸ್ಥಾನದ ವೀಡಿಯೋ ಹಾಕ್ತೆ, ಆಮೇಲೆ ಇದನ್ನೆಲ್ಲ ಶೇರ್ ಮಾಡ್ಕೋತಾ ಇರೋವಂಥದ್ದು. ನೋಡಿ, ಇದೆಲ್ಲ ತುಂಬ ಎಷ್ಟು ಚೆನ್ನಾಗಿದೆ ವ್ಯೂ ಎಲ್ಲ ಅಂತಂದರೆ, trimbakeshwara ದೇವಸ್ಥಾನದಲ್ಲಿ ನಿಂತ್ಕೊಂಡ್ರೆ ಸುತ್ತಮುತ್ತ ಒಳ್ಳೆ ಪ್ರಕೃತಿ ತುಂಬ ಚೆನ್ನಾಗಿದೆ. ಹಸಿರು ಬೆಟ್ಟಗಳೆಲ್ಲ ಕಾಣಿಸ್ತಾ ಇತ್ತು. ಎಷ್ಟೇ ಬಿಸಿಲಿದ್ರೂ ಕೂಡ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದೆಲ್ಲ ಅದೇನೋ ಜಡಿ ಬೂಟಿಯ ಅಂತಾರೆ ನೋಡಿ ನಾರ್ತ್ ಸೈಡಲ್ಲಿ, ಆ ಥರ ಅದೆಲ್ಲ ದೇವಸ್ಥಾನ ಸುತ್ತಮುತ್ತ ಎಲ್ಲ ಸಿಕ್ಕುತ್ತೆ ನಮಗೆ. ನಾವು ಹೋಗಬೇಕು ಅಂತ ಸೆಲೆಕ್ಟ್ ಮಾಡ್ಕೊಂಡಿರೋವಂಥ ಟೈಮು ಸಮ್ಮರ್ ಆದರೂ ಕೂಡ ನಮಗೆ ದೇವಸ್ಥಾನಗಳಿಗೆಲ್ಲ ವಿಸಿಟ್ ಮಾಡುವಾಗ ಅದೇನು ನಮಗೆ ಎಫೆಕ್ಟ್ ಅಂತ ಎಫೆಕ್ಟ್ ಮಾಡಲೇ ಇಲ್ಲ. ಅಂದರೆ ಬಿಸಿಲಪ್ಪ ಸಿಕ್ಕಾಪಟ್ಟೆ ಸುಸ್ತಾಗ್ತಿದೆ, ಸೆಕೆ ಆಗ್ತಿದೆ ಅಂತ ಏನೂ ಅನ್ನಿಸ್ಲಿಲ್ಲ. ಏನೋ ಒಂಥರ ಖುಷೀಲಿ ದೇವ್ರ ದರ್ಶನ ಎಲ್ಲ ಆಯಿತು. ಟ್ರಾವೆಲ್ಸ್ನವರು ಅಷ್ಟೇ ತುಂಬ ಚೆನ್ನಾಗಿ, ಗೈಡು ಸ್ವಲ್ಪ ವಯಸ್ಸಾದವರಾದರೂ ಪಾಪ ತುಂಬ ಎನರ್ಜೆಟಿಕ್ಕಾಗಿ ಮಾತಾಡಿಕೊಂಡು ಎಲ್ಲ ವಿವರಿಸ್ತಾ ಇದ್ರು ನಮಗೆ. ಈ trimbakeshwara ದೇವಸ್ಥಾನ ಅಷ್ಟೇ ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿದೆ. ನಾನಾಗಲೇ ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ ನೋಡಿ, ಪ್ರೀವಿಯಸ್ ವಿಡಿಯೋದಲ್ಲೂ ಕೂಡ ಕಂಪೇರ್ ಟು ಸೌತ್ ಇಂಡಿಯನ್ಗೂ ನಾರ್ತ್ ಇಂಡಿಯನ್ಗೂ ಕಂಪೇರ್ ಮಾಡಿದ್ರೆ ಐಡಲ್ಸ್ ದೇವ್ರದ್ದು ವಿಗ್ರಹಗಳಲ್ಲಿ ವ್ಯತ್ಯಾಸ ಕಾಣ್ಬೋದು ನಾವು. ಅಲ್ಲಲ್ಲಿ ಕಲ್ಚರಿಗೆ ತಕ್ಕಂಗೆ ಮಾಡ್ತಾರೆ ಅಲ್ವಾ. ಇಲ್ಲಿ ಶಿವಂದು ಜ್ಯೋತಿರ್ಲಿಂಗ ಅಂತ ಹೇಳ್ತಾರಲ್ವ, ಅದರಲ್ಲಿ ಇದು ಒಂದಂತೆ trimbakeshwara ಸ್ವಾಮಿ. ಇವಾಗ ಪ ಇದೆಲ್ಲ ಆಯ್ತಲ್ಲ ಪ್ರಯಾಗ್ರಾಜಲ್ಲೆಲ್ಲ ಆ ಥರ ಇದ್ದು ಇಲ್ಲಿಗೂ ಎಲ್ಲ ಆ ಟೈಮಲ್ಲಿ ಫೆಬ್ರವರಿಲಿ ತುಂಬ ರಶ್ ಇತ್ತಂತೆ. ಈಗ ನಾವು ಹೋದಾಗಲೂ ಕೂಡ ಕ್ಯೂ ತುಂಬ ಇತ್ತು, ಬಿಸಿಲು ಕೂಡ ಜೋರಾಗೇ ಇತ್ತು. ಆದರೂ ನಮ್ಗೆ ನೋಡಿ ಎಷ್ಟು ದೊಡ್ಡದಾಗಿದೆ ಕ್ಯೂ. ದೇವಸ್ಥಾನ ಸ್ಟ್ರಕ್ಚರ್ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇಷ್ಟು ಕ್ಯೂ ಇದ್ದರೂ ಕೂಡ ನಾವು ಮಾತಾಡ್ಕೊಂಡು ಮಾತಾಡಿಕೊಂಡು ಖುಷಿ ಖುಷಿಯಾಗಿ ದೇವಸ್ಥಾನದಲ್ಲಿ ದೇವಸ್ಥಾನಗಳಿಗೆಲ್ಲ ಭೇಟಿ ಭೇಟಿ ಮಾಡಿ ದೇವ್ರಗಳ ದರ್ಶನ ಚೆನ್ನಾಗಾಯಿತು. ನೋಡಿ, ಈ ಪಾಪು ನಮ್ಮ ಗ್ರೂಪಲ್ಲೇ ಇದ್ದಂಥದ್ದು ಬಂದಾಗ ಸೈಲೆಂಟ್ ಆಗಿತ್ತು. ಆಮೇಲೆ ಆಮೇಲೆ ಸ್ವಲ್ಪ ಚೂಟಿ ಆದ್ಲು. ಎಷ್ಟು ಮುದ್ದು ಅಂತಂದರೆ ಏನೋ ಒಂಥರ ಕ್ಯೂಟ್ ಕ್ಯೂಟಾಗಿ ಮಾತಾಡಿಕೊಂಡು ಎರಡು ಮಕ್ಕಳು, ಅಂದರೆ ಮಕ್ಕಳು ಇವಾಗ ಬೇಸಿಗೆ ಒಂದಷ್ಟು ಸ್ಕೂಲ್ ಸ್ಟೂಡೆಂಟ್ಸ್ಗಳು ಬಂದಿದ್ದರು. ಈ ಥರ ಚಿಕ್ಕ ಪುಟ್ಟ ಒಂದು ಮೂರು ಮಕ್ಕಳು ಬಂದಿದ್ವು. ಅದರಲ್ಲಿ ಇದು ತುಂಬ ಸೈಲೆಂಟ್ ಆದರೆ ಇನ್ನೊಂದು ತುಂಬ ಒಂದು ಸ್ವಲ್ಪ ಗಲಾಟೆ, ಅಂದರೆ ನಾಟಿ ಫೆಲೋ, ಎಲ್ಲರನ್ನೂ ಮಾತಾಡಿಸ್ಕೊಂಡು ಎಲ್ಲರಿಗೂ ಹೈಫೈ ಕೊಟ್ಕೊಂಡು ಇದ್ದಂಥ ಮಗು. ನೋಡಿ, ನಾನು ಹಣೆಗೆ ಅಲ್ಲೂ ಇಡಿಸ್ಕೊಂಡೆ. ಏನೋ ಒಂಥರ ಡಿವೈನ್ ಅನಿಸುತ್ತೆ, ಚೆನ್ನಾಗಿತ್ತು. ಅದನ್ನು ಇಡ್ಸ್ಕೊಂಡ್ಮೇಲೆ ನಂಗೆ ಒಂಥರ ಖುಷಿ ಆಗ್ತಿತ್ತು. ಈ ನಮ್ಮ ಕಡೆ ಎಲ್ಲ ಚಾಲುಕ್ಯರು ಹೊಯ್ಸಳರು ಕಟ್ಟಿಸ್ತಾರೆ ನೋಡಿ, ದೇವಸ್ಥಾನಗಳು ಕಟ್ಟಿಸಿದಾರಲ್ಲ, ಆ ಥರ ಸ್ವಲ್ಪ ಕಾಣಿಸಿದ್ರು ತೀರಾ ಆ ಥರ ಏನಿಲ್ಲ ಇಲ್ಲಿ. ಇವ್ರದ್ದೇ ಒಂಥರ ಡಿಫ್ರೆಂಟಾಗಿರುತ್ತೆ ದೇವಸ್ಥಾನಗಳಲ್ಲಿ, ಕಮ್ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಎಲ್ಲ ನಾರ್ತ್ ಕಡೆ ಟ್ರಿಪ್ ಮಾಡಬೇಕು ಅಂತಂದರೆ ಈ shirdi pravasa ಅಂತಲೇ ಇರುತ್ತೆ ನೋಡಿ. ಅದರಲ್ಲಿ ಕೆಲವೊಂದು ಕೆಲವು ಕೆಲವೊಬ್ಬರು ಕೆಲವೊಬ್ಬೊಬ್ಬರು ಒಂದೊಂದು ಕವರ್ ಮಾಡ್ತಾರೆ. ನಾವು ಹೋಗಿದ್ದಂಥದ್ರಲ್ಲಿ shirdi, ಸಿದ್ಧಿವಿನಾಯಕ temple ಬಾಮ್ ಮುಂಬೈಯಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ, ಮತ್ತು ಈ trimbakeshwara ದೇವಸ್ಥಾನ, ಇನ್ನೊಂದು ಉಮಾ ಗಣಪತಿ ದೇವಸ್ಥಾನ, ಶಿವನ ದೇವಸ್ಥಾನ, ಇಷ್ಟು ದೇವಸ್ಥಾನಗಳನ್ನ ಕವರ್ ಮಾಡಿದಂಥದ್ದು. ಒಂದೊಂದು ಟೂರ್ಸ್ ಆ್ಯಂಡ್ ಟ್ರಾವೆಲ್ಸು ಒಂದೊಂದು ಬೇರೆ ಬೇರೆ ದೇವಸ್ಥಾನಗಳನ್ನ ಕವರ್ ಮಾಡ್ತಾರೆ. ನೀವು ಯಾವ್ಯಾವ ಸ್ಥಳಗಳಿಗೆ ಹೋಗಬೇಕು ಅಂತಿರ್ತೀರ ನೋಡಿಕೊಂಡು ಬುಕ್ ಮಾಡಿಕೊಂಡು ಹೋಗಿ. ನಾವು ಸಿಂಗಲ್ ಸಿಂಗಲಾಗಿ ಹೋಗೋಕ್ಕಿಂತ ಈ ಥರ ಗ್ರೂಪಲ್ಲಿ ಹೋಗ್ಬಿಟ್ರೆ, ನಾವು ಒಬ್ಬೊಬ್ಬರೇ ಆದರೂ ಮನೇಲಿ ಈಗ ಫ್ಯಾಮಿಲಿ ಎಲ್ಲ ಬರೋಕ್ಕಾಗದೇ ಇದ್ರೂ ಒಬ್ಬೊಬ್ಬರೇ ಹೋದರೂ ನಮ್ಮ ಮನೆಯಿಂದ ಒಂಥರ ಸೆಕ್ಯೂರ್ ಫೀಲ್ ಇರುತ್ತೆ. ಹೋಗುವಾಗ ಫಸ್ಟು ನಾವು ಯಾರೋ ಏನೋ ಅಂತ ಅನ್ಸಿದ್ರೂ ಕಡೆಗೆ ಬರೋ ದಿವಸ ಏನೋ ಒಂಥರ ಬೇಜಾರು. ನಾವು ಇಷ್ಟು ಒಂದಿನ ನೋಡಿ ನಾವು ಟೈಮ್ ಸ್ಪೆಂಡ್ ಮಾಡಿದ್ದಿದ್ದು ಎರಡು ದಿವಸ ಆದರೂ ಕೂಡ ಏನೋ ಒಂಥರ ಬೇ ನಮ್ಮವರು ಅನ್ನೋ ಒಂದು ಆತ್ಮೀಯತೆ ಬೆಳೆದ್ಬಿಟ್ಟಿತ್ತು. ನಮಗೂ ಅಷ್ಟೇ ಮೂವತ್ತೆಂಟರಿಂದ ನಲ್ವತ್ತು ಜನ ಹೋಗಿದ್ದಂಥದ್ದು. ಅದ್ರದ್ದು ನಾವು ಎಲ್ಲೆಲ್ಲಿ ಏನೇನು ಊಟ ತಿಂಡಿ ಮಾಡಿದ್ವಿ, ಲಾಸ್ಟ್ ಡೇ ಹೆಂಗಿತ್ತು, ಎಷ್ಟು ನಾವು ಹ್ಯಾಪಿಯಾಗಿ ಟೈಮ್ನ ಸ್ಪೆಂಡ್ ಮಾಡಿದ್ವಿ ಅನ್ನೋದು ಲಾಸ್ಟ್ ವೀಡಿಯೋ ಟ್ರಿಪ್ಪನ್ನ ನಾನು ನೆಕ್ಸ್ಟ್ ಶೇರ್ ಮಾಡ್ಕೋತೀನಿ. ಪ್ರೀವಿಯಸ್ ವೀಡಿಯೋದಲ್ಲಿ ನಾನು shirdi Saibaba temple, Siddhivinayak temple, Mahalakshmi temple ಇದನ್ನೆಲ್ಲ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನೋಡಿ, ನಾವು ಬಾಂಬೆ ಬಾಂಬೆ ಅಂತ ಇವಾಗ ಬ್ರಿಟಿಷರು ಇಟ್ಟಿರೋದು, ಅದ್ರ ಹೆಸರು ಬಾಮ್ ಮುಂಬೈ. ನಾವು ಮುಂಬೈ ಅಂತಲೇ ಪ್ರೊನೌನ್ಸ್ ಮಾಡಬೇಕು ಅಂತ ನನ್ನ ಮಗಳು ಹೇಳ್ತಾ ಇದ್ಲು. ಬಾಂಬೆ ಬಾಂಬೆ ಅಂತ ಹೇಳ್ತೀಯಲ್ಲಮ್ಮ, ಮುಂಬೈ ಅಂತ ಜಾಸ್ತಿ ಮುಂಬೈ ಅಂತಲೇ ಅದನ್ನು ಕರೆಯೋದು. ಅದೇ ಬಾಂಬೆ ಬಾಂಬೆ ಅಂತ ಇವಾಗ ರೂಢಿಯಾಗಿದೆ, ಮುಂಬೈ ಅದು ಒರಿಜಿನಲ್ ಹೆಸರು ಮುಂಬೈ ಅಂತ ಅಂತ ಹೋಗಿ ನೋಡಿ ಅಲ್ಲಿ ಏನೇನು ಇವಾಗ ತಾಜ್ ಹೋಟೆಲಲ್ಲಿ ಇದೆಲ್ಲ ಮಾಡಿದ್ರಲ್ಲ, ಶೂಟೌಟ್ ಎಲ್ಲ ಮಾಡಿದ್ರಲ್ಲ ಅದು, ಮತ್ತು ಗೇಟ್ವೇ ಆಫ್ ಇಂಡಿಯಾ ನೋಡಬೇಕಾದಂಥ ಸ್ಥಳ ಅದು, ಸಿದ್ಧಿವಿನಾಯಕ ಟೆಂಪಲ್ಲು ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಇಂಟ್ರೆಸ್ಟ್ ಇತ್ತು ಅಂತಂದರೆ ಹೋಗಿ ನೋಡ್ಕೊಳ್ಳಿ. ಇದೆಂಥದ್ದೋ ಫ್ರೂಟ್ ಹೆಸ್ರು ಹೇಳಿದರು ಇವರು, ಮುಂಚೆ ನಾರ್ತ್ ಬಾಂಬೆ ಕಡೆಯಲ್ಲೇ ಇದ್ದಂಥವ್ರಂತ, ಆದ್ದರಿಂದ ಇವ್ರಿಗೆ ಇವೆಲ್ಲ ಕಿತ್ಕೊಂಡು ತಿಂದು ರೂಢಿ ಇತ್ತಂತೆ. ಅದಕ್ಕೆ ಅದನ್ನೆಲ್ಲ ತೊಗೊಂಡು ತಿಂತಾಯಿದ್ರು, ಟೇಸ್ಟ್ ಮಾಡಿಸಿದ್ರು. ಒಂದೊಂದು ತುಂಬ ಸ್ವೀಟ್ ಆಗಿತ್ತು, ಒಂದೊಂದು ತುಂಬ ಹುಳಿಯಾಗಿತ್ತು. ನೋಡ್ರಿ, ಇದ್ರ ಹೆಸ್ರು ಏನು ಅಂತ ಕೇಳಿದ್ದೆ ನಾನು, ಮರ್ತ್ಬಿಟ್ಟೆ. ಈ ಕಡೆ ನಮ್ಮ ಕಡೆನೂ ಸಿಕ್ಕುತ್ತೆ, ಗೆಣಸು ಥರ ಇರುತ್ತೆ. ಎಷ್ಟು ಸ್ಲೈಸ್ನ ಎಷ್ಟು ನೀಟಾಗಿ ಮಾಡ್ತಾರೆ ಅವರು, ಅದಕ್ಕೆ ಅದನ್ನು ಕ್ಲಿಪ್ಪಿಂಗ್ ತೊಗೊಂಡೆ. ನೋಡಿ, ಇದು ಸೊಪ್ಪು ಹಸುಗಳಿಗೆ ದುಡ್ಡು ಕೊಟ್ಟು ತೊಗೊಂಡು ತಿನ್ನಿಸೋವಂಥದ್ದು, ಅಲ್ಲಲ್ಲೇ ಮಾರ್ತಾ ಇರ್ತಾರೆ. ತಾಯಿ ತಾ ಅದೇನದು ಅದೇನೋ ಅಂತಾರೆ ಮರಾಠಿಲಿ, ತಾಯಿ ತಾಯಿ ಅದೇನೋ ಅಂತಾರೆ ಅಕ್ಕ ಅನ್ನೋಕ್ಕೆ. ನೋಡಿ, ಮೂಲ ವಿಗ್ರಹ ತ್ರಯಂಬಕೇಶ್ವರದಲ್ಲಿ ಈ ಥರ ಇರುತ್ತೆ. ಅಂದರೆ ಮೇಲ್ಗಡೆ ಮುಖವಾಡ ಹಾಕಿರ್ತಾರಲ್ಲ, ಅದನ್ನು ಅಷ್ಟು ಅವರು ಪೂಜೆ ಮಾಡೋ ಪೂಜಾರಿಗಳು ಇದನ್ನು ಅಲಂಕಾರ ಮಾಡೋಕ್ಕೆ ಅಷ್ಟು ಟೈಮ್ ತಗೋತಾರೆ. ನಾವು ಹೋದಾಗ ಅದಕ್ಕೆಲ್ಲ ನೀಟಾಗಿ ಬರಿತಾ ಇದ್ರು. ಕಣ್ಣು ಅದು ಮುಖವ ಮುಖವಾಡಕ್ಕೆ ಕ್ಲೀನಾಗಿ ರೂಪ ಕೊಡ್ತಾಯಿದ್ರು. ನಮ್ಮ ಸಮ್ ಕಂಪೇರ್ ನನಗೊಂದು ಸ್ವಲ್ಪ ಸಿಮಿಲ್ಯಾರಿಟಿ ಕಾಣಿಸ್ತು. ನಮ್ಮ ಗೋಕರ್ಣದಲ್ಲಿ ನಾವು ನೋಡ್ತೀವಲ್ವ ಶಿವನ್ನ, ಈ ಥರ ಸುತ್ತ ಒಂಥರ ರಾಗಿ ಕಲ್ ಥರ ಇರುತ್ತೆ, ಮಧ್ಯ ನಾವು ಕೈ ಹಾಕಿ ನೋಡಿದ್ರೆ ಒಳಗಡೆ ಲಿಂಗುನ ಮುಟ್ಬೋದು ನಾವು ಗೋಕರ್ಣದಲ್ಲಿ ಅಲ್ವಾ. ಆದರೆ ಇಲ್ಲಿ ಅದೇ ಥರ ಇದೆ, ಸುತ್ತ ಒಂಥರ ರಾಗಿ ಬೀಸ್ತೀವಲ್ಲ ಕಲ್ಲು, ಅದೇ ಥರ ಇದೆ. ಅದ್ರ ಮೇಲೆ ಇವರು ಮುಖವಾಡ ಇಡ್ತಾರೆ. ನಮ್ಮ ಗೋಕರ್ಣದ ಥರ ಇಲ್ಲಿ ಕೈಯಲ್ಲಿ ಮುಟ್ಟಿ ತೋರಿಸಲ್ಲ, ಒಳಗಡೆಗೆ ಎಂಟ್ರಿನೇ ಇಲ್ಲ, ಇಲ್ಲಿ ಹೊರಗಡೆಯಿಂದನೇ ನೋಡಬೇಕು. ನಮ್ಮ ಗೋಕರ್ಣದಲ್ಲಾದರೆ ಕ್ಯೂನಲ್ಲಿ ಒಳಗಡೆ ಹೋಗಿ ನಮ್ಮ ಕೈಲಿ ಮುಟ್ಟಿಸ್ತಾರೆ ಲಿಂಗುನ. ಇಲ್ಲಿ ಆ ಒಂದು ಅನುಕೂಲತೆ ಇಲ್ಲ ಇಲ್ಲಿ ತ್ರಯಂಬಕೇಶ್ವರದಲ್ಲಿ. ತುಂಬ ಒಟ್ಟಿನಲ್ಲಿ ಏನೋ ಒಂಥರ ವಿಭಿನ್ನವಾದಂಥ ಇದು ಅಂತಾರಲ್ವಾ, ನಮ್ಗೆ ಒಂಥರ ಎಲ್ಲ ಕಡೆನೂ ನಾವು ದೇವಸ್ಥಾನಗಳನ್ನ ವಿಸಿಟ್ ಮಾಡಿದಾಗ ದೇವಸ್ಥಾನನೇ ಅಂತಲ್ಲ, ಒಬ್ಬೊಬ್ಬರು ಅಭಿರುಚಿ ಒಂದೊಂದು ಸ್ಟೇಟಿಂದ ಒಂದೊಂದು ಸ್ಟೇಟ್ಗೆ ಬೇರೆ ಬೇರೆ ಥರ ಇರುತ್ತೆ ಎಲ್ಲ. ಒಂದು ವ್ಯಾಪಾರ ವ್ಯವಹಾರ ಮತ್ತು ಜೀವನ ಶೈಲಿ ಎಲ್ಲ ಡಿಫ್ರೆಂಟ್ ಆಗಿರುತ್ತೆ ಅಲ್ವಾ, ಆ ಥರ.
ಅದೆಲ್ಲ trimbakeshwara
ಸ್ವಾಮಿ ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮಾಡಿಕೊಂಡು ಆಮೇಲೆ ನಾವು ಬಂದಿದ್ದು ಶನಿಶಿಂಗಾಪುರ ಅಂತಾರಲ್ವಾ, ಮಹಾರಾಷ್ಟ್ರದಲ್ಲೇ ತುಂಬ ಫೇಮಸ್ ಇದು. ಮಹಾರಾಷ್ಟ್ರ ಅಂತಂದರೆ ಈ shirdi ಸಾಯಿಬಾಬನ ದೇವಸ್ಥಾನಕ್ಕೆ ಹೋದವರು ಇಲ್ಲಿ ಖಂಡಿತ ಹೋಗೇ ಹೋಗ್ತಾರೆ. ಹೊರ್ಗಡೆನೂ ಎಳ್ಳೆಣ್ಣೆ ಮಾರ್ತಾ ಇರ್ತಾರೆ ಐವತ್ತು ರೂಪಾಯಿ, ಆದರೆ ಒಳಗಡೆ ತೊಗೊಂಡ್ರೆ ಒಳ್ಳೇದು ನನಗನ್ಸುತ್ತೆ. ನೂರ ಹತ್ತು ರೂಪಾಯಿ ನಾವು ಹೊರ್ಗಡೆನೂ ತೊಗೊಂಡು ಹೊಟ್ಟೋಗಿದ್ವಿ, ಆಮೇಲೆ ಒಳಗಡೆನೂ ಕೂಡ ಹೋಗಿ ತೊಗೊಂಡ್ವಿ ನೂರ ಹತ್ತು ರೂಪಾಯಿ. ಶನಿ ಮಹಾತ್ಮನ ದೇವಸ್ಥಾನ ತುಂಬ ಚೆನ್ನಾಗಿದೆ ರೀ. ಅಂದರೆ ಅಲ್ಲಿ ವಿ ಕಲ್ಲಿನ ರೂಪದಲ್ಲಿರುವಂಥ ಶನಿ ಮಹಾತ್ಮ ಸ್ವಾಮಿ. ಅದು ನಾವು ಹೆಂಗೆ ಇಲ್ಲಿ ಸೌತಡ್ಕದಲ್ಲಿ ಬಯಲ್ಸೀಮೆ ಗಣಪ ಅಂತ ಅಂದ್ಬಿಟ್ಟು ಅರಳಿ ಮರದ ಕೆಳಗಡೆ ಗಣಪ ಬಿಸಿಲು ಮಳೆ ಏನು ಲೆಕ್ಕಿಸ್ದೆ ಬಯಲಲ್ಲಿದ್ದಾರೋ ನಮ್ಮ ಸೌತಡ್ಕದ ಗಣಪತಿ, ಹಂಗೇನೆ ಇಲ್ಲಿ ಶನಿ ಮಹಾತ್ಮ ಶನಿ ದೇವರು ಶನಿ ಶಿಂಗಾಪುರ ದೇವಸ್ ಊರಲ್ಲಿ ಬಯಲಲ್ಲೇ ಇದ್ದಾರೆ. ಹಿಂಗೆ ಮಳೆ ಬಿಸಿಲು ಈ ಥರ ಅದೇ ಇಷ್ಟ ಅಂತೆ. ಇಲ್ಲಿ ಏನು ಅಂತಂದರೆ ಅಲ್ಲಿರುವಂಥ ಒಂದು ಅಂಗಡಿ ಆಗಲಿ ಈ ದೇವಸ್ಥಾನ ಆಗಲಿ ಏನು ಯಾವ ಟೈಮಲ್ಲೂ ಬಾಗ್ಲಾಕೊಳ್ಳೋದಾಗಲಿ ಬೀಗ ಹಾಕೋದಾಗಲಿ ಮನೆಗಳಿಗೆ ಏನು ಮಾಡಲ್ವಂತೆ ರೀ.
ನೋಡಿ ಮಹಾರಾಷ್ಟ್ರ.
ಬೀಗ. ಮಹಾರಾಷ್ಟ್ರ ಅಂದರೆ ಶಿವಾಜಿ ಛತ್ರಪತಿ ಛತ್ರಪತಿ ಶಿವಾಜಿ ಅವರು ಫೇಮಸ್ ಅಲ್ವಾ, ಅಲ್ಲಲ್ಲೇ ಅವ್ರವ್ರದ್ದು ಸ್ಟ್ಯಾಚ್ಯೂಗಳು ಶಿ ಛತ್ರಪತಿ ಶಿವಾಜಿಯವ್ರ ಸ್ಟ್ಯಾಚ್ಯೂ ಕೂಡ ಕಾಣಿಸುತ್ತೆ. ದೇವಸ್ಥಾನ ದೇವಸ್ಥಾನಗಳಿಗೆ ಹೋಗ್ಬೇಕಾದ್ರೆ ಎಂಟ್ರೆನ್ಸಲ್ಲೇ ಈ ಥರ ನೀರು ಬಿಟ್ಟಿರ್ ನೀರು ಬಿಟ್ಬಿಟ್ಟಿರ್ತಾರೆ. ನಾವು ಏನು ಟ್ಯಾಪ್ ಹತ್ರ ಹೋಗಿ ಕಾಲು ತೊಳಿಬೇಕು ಅಂತಿಲ್ಲ, ಹೋಗುವಾಗಲೇ ಅಲ್ಲೇ ನೀರು ಹೋಗ್ತಾ ಇರುತ್ತೆ, ನಾವು ಕಾಲು ತೊಳ್ಕೊಂಡಂಗಾಗುತ್ತೆ, ಒಳಗಡೆಗೆ ಹೋಗ್ಬೋದು. ಇದು ಬಯಲಲ್ಲೇ ಇರುವಂಥ ಒಂದು ಶನಿ ಮಹಾತ್ಮ ಸ್ವಾಮಿದು, ಅಂದರೆ ರೂಪ ಇಲ್ಲ, ಒಂದು ಕಲ್ಲಿನ ರೂಪದಲ್ಲಿ, ಕಪ್ಪು ಕಲ್ಲಿನ ರೂಪದಲ್ಲಿ ಇರುವಂಥ ಭಗವಂತ ಇಲ್ಲಿ ಶನಿ ಮಹಾತ್ಮ. ನೋಡಿ ಇಲ್ಲಿ ಇದು ಏನು ಕಲ್ಚರು ಅಂತ ನಂಗೆ ನಿಜ ಕೇಳಬೇಕಾಗಿತ್ತು, ಮರ್ತುಬಿಟ್ಟೆ. ನೋಡಿ ಈ ಥರ ಎಲೆ ಎಲ್ಲ ಹಾಕಿ ಕಪ್ಪು ಬಟ್ಟೆ ಹಾಕಿ ಪೂಜೆ ಮಾಡ್ತಾ ಇರ್ತಾರೆ. ಕಪ್ಪು ಬಟ್ಟೆ ಶನಿ ಮಹಾತ್ಮಂಗೆ ಇಷ್ಟ, ಅದನ್ನು ಅರ್ಪಿಸ್ಬೇಕು ಅನ್ನೋದು ಗೊತ್ತು, ಏನೋ ಒಂದು ಕಾರಣದಿಂದ ಕಪ್ಪು ಬಟ್ಟೆ ಹಾಕ್ಕೊಡ್ತಾರೆ, ಆದರೆ ಅದು ಎಲೆ ಅದೇನಕ್ಕೆ ಅಂತ ಗೊತ್ತಾಗಲಿಲ್ಲ. ಆಮೇಲೆ ಶನಿಶಿಂಗೇಶ್ವರ ದೇವಸ್ಥಾನ ತುಂಬ ದೊಡ್ಡದಾಗಿದೆ. ಅಲ್ಲಿ ನವಗ್ರಹಗಳು ನವಗ್ರಹ ಕೂಡ ವಿಭಿನ್ನವಾಗಿದೆ. ನಾನು ಆವಾಗಲೇ ನೋಡಿ ಮೂಲ ರೂಪ ಹಿಂಗಿದೆ, ಬರೀ ಒಂದು ಕಪ್ಪು ಶಿಲೆ ಥರ ಕಲ್ಲಿನ ಥರ ಇದೆ, ರೂಪ ಇಲ್ಲ ಶನಿ ಮಹಾತ್ಮ ಸ್ವಾಮಿಗೆ. ಅಂದರೆ ಆಮೇಲೆ ನಮ್ಮ ಸೌತಡ್ಕ ಗಣಪತಿ ಇರೋ ಥರ ಇದು ಬಯಲಲ್ಲೇ ಇರುವಂಥದ್ದು. ಎಳ್ಳೆಣ್ಣೆ ಹೊರಗಡೆ ಐವತ್ತು ರೂಪಾಯಿ ಬಾಟ್, ನಾವು ಐವತ್ತು ರೂಪಾಯಿ ನೂರು ರೂಪಾಯಿ ಈ ಥರದ್ದೆಲ್ಲ ಇದೆ. ನಾವು ಅಲ್ಲಿ ಐವತ್ತು ರೂಪಾಯಿ ತೊಗೊಂಬಿಟ್ಟಿದ್ವಿ. ಒಳಗಡೆ ಹೋದಾಗ ನೂರತ್ತು ರೂಪಾಯಿಂದ ಹಿಡಿದು ಎಲ್ಲ ಸಿಕ್ಕತ್ತೆ ಎಳ್ಳೆಣ್ಣೆ. ನೋಡಿ ಹಿಂಗೆ ಅಲ್ಲೊಂದು ಕೆಳಗಡೆ ಹೋಗ್ಬೇಕಾದ್ರೆ ಅಲ್ಲೊಂದು ಪೈಪ್ ಇರುತ್ತೆ, ಅಲ್ಲೇ ಹಾಕ್ಬಿಡ್ಬೋದಂತೆ, ಅದು ಫ್ರೀ ಲೈನಲ್ಲಿ ಹೋಗಿ. ಆದರೆ ನಾವು ಐನೂರು ರೂಪಾಯಿ ಕೊಟ್ಟರೆ ಹೋಗಿ ದೇವರು ಇದ್ರ ಮೇಲೆ ವಿಗ್ರಹದ ಮೇಲೇ ನಾವು ಎಳ್ಳೆಣ್ಣೆನ ಹಾಕ್ಬೋದು. ಯಾಕೆ ಅಂತಂದರೆ ಇವಾಗೆಲ್ಲ ಸ್ವಲ್ಪ ಹೊಸ ವರ್ಷ ಸ್ಟಾರ್ಟ್ ಆದಮೇಲೆ ಒಂದಷ್ಟು ರಾಶಿಗಳಿಗೆ ಶನಿ ಶಾಂತಿ ಮಾಡಿಸ್ಬೇಕು ಅಂತ ಹೇಳಿದರು. ನಾನು ಆ ವಿಡಿಯೋನೂ ಕೂಡ ಹಾಕಿದ್ದೀನಿ. ನಮ್ಮನೇಲೂ ಒಂದೆರಡು ರಾಶಿಯವ್ರದ್ದು ಸ್ವಲ್ಪ ಒಂದು ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತಿದ್ದಿದ್ದರಿಂದ ನಾನು ಇಲ್ಲೂ ಹೋಗಿ ಪೂಜೆ ಮಾಡಿಸಿದ್ದೆ ಬೆಂಗಳೂರಿನಲ್ಲಿ. ಇಲ್ಲಿ ಈ ಅವಕಾಶ ಸಿಕ್ತಲ್ವಾ, ನಾವು ಅಷ್ಟು ದೂರ ಹೋಗಿದ್ದೀವಿ ಅಂತ ಅಂದ್ಬಿಟ್ಟು ನಾವು ಐನೂರು ರೂಪಾಯಿ ಕೊಟ್ಬಿಟ್ಟು ಅಲ್ಲೇ ದೇವಸ್ಥಾನದೊಳಗೂ ಕೂಡ ನೂರತ್ತು ರೂಪಾಯಿಂದು ಎಳ್ಳೆಣ್ಣೆ ಬಾಟ್ಲು ಇನ್ನೊಂದು ತೊಗೊಂಡು ಹೋಗಿ, ಟೈಮ್ ಆದರೂ ಪರವಾಗಿಲ್ಲ ಅಂತ ಕ್ಯೂನಲ್ಲಿ ನಿಂತ್ಕೊಂಡು ಹೋಗಿ ದೇವ್ರ ಮೈ ಮೇಲೇ ಡೈರೆಕ್ಟಾಗಿ ನಾವೇ ಏನೋ ಒಂಥರ ಖುಷಿ, ಎಣ್ಣೆ ಹಾಕ್ತಂಥದ್ದು ಎಳ್ಳೆಣ್ಣೆನ. ಈ ಸೀರಿಯಲ್ ಆ್ಯಕ್ಟರ್ ಭವ್ಯಶ್ರೀ ರೈ ಮತ್ತು ಅವ್ರ ಗಂಡ ಅವ್ರ ಮಗು ಮೂರು ಜನನೂ ಬಂದಿದ್ದರು. ಅವರು ಇದೇ ಕ್ಯೂನಲ್ಲಿ ಇದ್ದರು ನೋಡಿ, ಅಲ್ಲೇ ನಿಂತಿದ್ದಾರಲ್ಲ ಅವರು, ಭವ್ಯಶ್ರೀ ರೈ ಅಂತ ಅಂದ್ಬಿಟ್ಟು ಸೀರಿಯಲ್ ಆರ್ಟಿಸ್ಟ್ ಇದ್ದಾರಲ್ಲ, ಅವ್ರ ಗಂಡ, ಅವ್ರ ಹೆಸರೇನು ಅನ್ನೋದೇ ಗೊತ್ತಿಲ್ಲ, ಒಟ್ಟಿನಲ್ಲಿ ಮಾತಾಡಿಸ್ದೆ. ಸುಮಾರು ಜನ ಗುರ್ತಿಡಿದ್ರು ಅವ್ರನ್ನ, ನಾರ್ತ್ನವರು ಕೂಡ ಗುರ್ತಿಡಿದ್ರು ಅವ್ರನ್ನ. ಅಂದರೆ ಈ ಕಡೆ ಎಲ್ಲ ನಮ್ಮ ಕನ್ನಡದವರು ಎಲ್ಲೇ ನಾವೊಂದು ಮಾತಾಡ್ತಿದ್ರು ನಮ್ಮ ಕನ್ನಡದವ್ರು ಅಕ್ಕಪಕ್ಕ ಇರ್ತಾರೆ. ಈಗ shirdi pravasa ಮಾಡೋರು ತುಂಬ ಜನ ಇರ್ತಾರಲ್ವ ನಮ್ಮ ಕರ್ನಾಟಕದವರು ಕೂಡ. ಹಂಗೆ ಎಲ್ಲೋದ್ರೂ ನಾವು ಬೇರೆ ಸ್ಟೇಟ್ಗೆ ಹೋಗಿದ್ದೀವಿ ಅಂತ ಏನು ಅನ್ಸೋದಿಲ್ಲ, ಅಲ್ಲಲ್ಲೇ ನಮಗೆ ನಮ್ಮ ರಾಜ್ಯದವರು ಕೂಡ ಇರ್ತಾರೆ. ಆಮೇಲೆ ನಾವು ಇದು ಶಿರಡಿಗೆ ಹೋದವರು ಈ ದೇವಸ್ಥಾನಕ್ಕೆ ಶನಿ ಶಿಂಗಾಪುರ ಅಂತ ದೇವ್ ಈ ದೇವಸ್ಥಾನಕ್ಕಂತೂ ಮಸ್ಟ್ ಆ್ಯಂಡ್ should ಹೋಗೇ ಹೋಗ್ತಾರೆ. ನೋಡಿ, ಸುಮಾರು ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಇದೆ ಅಲ್ವಾ, ಒಬ್ಬೊಬ್ಬರು ಒಂದೊಂದು ಟೂ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸಲ್ಲಿ ಹೋಗ್ತಾರೆ. ಆದರೆ ಶಿ ಬೇರೆ ಬೇರೆ ದೇವಸ್ಥಾನಗಳನ್ನ ಅವ್ರು ಒಂದು ಪ್ಯಾಕೇಜ್ ಮಾಡಿರ್ತಾರೆ ಸುಮಾರು ಜನ. ಆದರೆ ಬೇರೆ ಬೇರೆ ದೇವಸ್ಥಾನಗಳಿದ್ದರೂ ಕೂಡ shirdi ಒಂದು ಪ್ಲ್ಯಾನಲ್ಲಿ ಇದೊಂದು ಇದ್ದೇ ಇರುತ್ತೆ ಶನಿ ಶಿಂಗಾಪುರ. ಬೇರೆ ದೇವಸ್ಥಾನಗಳು ಬೇರೆ ಬೇರೆ ಆದರೂ ಕೂಡ, ವ್ಯತ್ಯಾಸ ಆದರೂ ಕೂಡ ಈ ಶನಿ ಶಿಂಗಾಪುರ ದೇವಸ್ಥಾನದ ಮಾತ್ರ ಇದ್ದೇ ಇರುತ್ತೆ ಈ ಶಿರಡಿಗೆ ಹೋದವ್ರಿಗೆ. ಸಿದ್ಧಿವಿನಾಯಕ ಮತ್ತು ಈ ಶನಿಶಿಂಗೇಶ್ವರ ದೇವಸ್ಥಾನ ಇವೆರಡು ಮೇ ಇದ್ದೇ ಇರುತ್ತೆ. ಇಲ್ಲ ಅಂತಂದರೂ ನೀವು ಇರೋಂಥ ಪ್ಯಾಕೇಜ್ಗೆ ಹೋಗೋದು ಒಳ್ಳೆ ಅಂತ ಒಳ್ಳೆಯದು. ಯಾಕೆ ಅಂತಂದರೆ ತುಂಬ ಪ್ರಭಾವಶಾಲಿಯಾದಂಥ ದೇವರಲ್ವ. ನಮ್ಮ ಜೀವನದಲ್ಲಿ ಏನೇ ಒಂದು ಏರಿಳಿತ ಒಡೆ ಅಡೆತಡೆ ಬಂದರೂ ಕೂಡ ಶ ಬಂದರೂ ಕೂಡ ಶನಿ ಮಹಾತ್ಮಂದು ನಮಗೆ ಒಂದು ಆಶೀರ್ವಾದ ಇರಲೇಬೇಕು ಎಲ್ಲದಕ್ಕೂ. ಅದಕ್ಕೋಸ್ಕರ ಮಸ್ಟ್ ಆ್ಯಂಡ್ should ಹೋಗಲೇಬೇಕು ಈ ಪ್ಲೇಸ್ಗೆ ಅಂತ ನನಗನ್ನಿಸ್ತು. ಆಮೇಲೆ ಏನೋ ಒಂಥರ ನಮಗೆ ಅಲ್ಲೋಗಿ ನಾವೇ ಕೈಯಾರ ಭಗವಂತಂಗೆ ಎಣ್ಣೆ ಸಮರ್ಪಿಸಿದಾಗ ಏನೋ ಒಂಥರ ಪಾಸಿಟಿವ್ ಫೀಲ್ ಆಗುತ್ತೆ, ಸಮಾಧಾನ ಆಗುತ್ತೆ. ನೋಡಿ, ಮಟ ಮಟ ಮಧ್ಯಾಹ್ನ ನಾವು ಹೋಗಿ ತಲುಪಿದ್ದಂಥದ್ದಲ್ಲಿ ಹನ್ನೆರಡು ಗಂಟೆ ಒಂದು ಗಂಟೆ ಟೈಮು ಆದರೂ ಕೂಡ ಅಷ್ಟು ಬಿಸಿಲಲ್ಲಿ ನಿಂತಿದ್ರು ಕೂಡ ನಮಗೇನು ಅನ್ನಿಸ್ಲಿಲ್ಲ. ನೋಡಿ, ಭಗವಂತನ ದಯೆ ಅನ್ನೋದು ಅದು ಹಂಗೆ ಎಲ್ಲೋ ಒಂದು ಎನರ್ಜಿ ನಮ್ಮನ್ನು ನಮ್ಮ ಕಾಪಾಡ್ತಾ ಇರುತ್ತೆ. ಯಾವುದೋ ಒಂದು ಎನರ್ಜಿ ಬಂದು ನಮ್ಮನ್ನು ಎಷ್ಟು ಬಿಸಿಲಾಗಲಿ, ಏನು ಕಷ್ಟ ಆಗಲಿ, ಆರೋಗ್ಯದ ಸಮಸ್ಯೆ ಏನೇ ಇದ್ದರೂ ಕೂಡ ನಮ್ಮನ್ನು ಏನೋ ಒಂದು ಒಂದು ಶಕ್ತಿ ಕಾಪಾಡ್ತಾ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್, ನಾನು ನಂಜನಗೂಡ್ದು ದೇವಸ್ಥಾನದ ವೀಡಿಯೋ ಹಾಕಿದ್ದೆ. ನಮ್ಮ ತಾಯಿದು ಹರಕೆ ಇತ್ತು ತುಂಬ ದಿವಸದಿಂದ. ಅವ್ರಿಗೆ ತುಂಬ ಹೆಲ್ತ್ ಇಶ್ಯೂಸ್ ಇದೆ, ನಡೆಯೋಕ್ಕಾಗಲ್ಲ, ಗಿಡ್ಡಿನೆಸ್ ಇದೆ, ತುಂಬ ಹೆಲ್ತ್ ಇಶ್ಯೂಸ್ ಇದೆ. ಆದರೂ ಕೂಡ ಅವರು ಅದೇ ಒಂದು ಭಯನ ಮನೇಲಿದ್ದಾಗ ಯೋಚನೆ ಮಾಡೋರು, ಹೆಂಗಪ್ಪ ಹೋಗೋದು, ಹರಕೆ ತೀರಿಸ್ಬೇಕು, ಏನಪ್ಪ ಮಾಡೋದು ಅಂತ. ನೋಡಿ, ಇದೇ ಮೂಲ ವಿಗ್ರಹ, ಯಾವುದೇ ಒಂದು ರೂಪುರೇಖೆ ಏನಿಲ್ಲ, ಒಂದು ಕಲ್ಲಲ್ಲಿ ಕಪ್ಪು ಕಲ್ ಥರ ಶನಿ ಮಹಾತ್ಮ ಬಯಲಲ್ಲಿದ್ದಾರೆ. ಇಲ್ಲಿ ಅಂಗಡಿ, ಮನೆ, ದೇವಸ್ಥಾನ ಯಾವುದೂ ಬೀಗ ಬೀಗ ಹಾಕೋ ಪದ್ಧತಿ ಇಲ್ವಂತೆ, ಅಂದರೆ ಕಳ್ತನ ಆಗಲ್ಲ ಅನ್ನೋದೊಂದು ನಂಬಿಕೆ. ಆಮೇಲೆ ನೋಡಿ, ಇದು ನಾನು ಕೂಡ ಎಣ್ಣೆ ಹಾಕ್ತಾ ಇರೋವಂಥದ್ದು. ನಮ್ಮ ತಾಯಿದು ಹೇಳಿದ್ನಲ್ಲ ನಂಜನಗೂಡಿಗೆ, ಅವ್ರು ಯೋಚನೆ ಮಾಡೋರು, ಭಯ ಪಡ್ತಾಯಿದ್ರು. ಆದರೆ ಕರ್ಕೊಂಡು ಹೋದಾಗ ಇವತ್ತಿಗೂ ಅಂತಾರೆ, ನನಗೆಲ್ಲೂ ದೇವಸ್ಥಾನ ದೇವಸ್ಥಾನದ ಈಚೆನೇ ಕೈ ಮುಕ್ಕೊಂಬಂದ್ಬಿಡ್ಬೇಕು, ನನಗಾಗಲ್ಲ ಅಂತಿದ್ದವರು. ಪಂಚಮುಡಿ ಕೊಟ್ಟರು, ಹೊಳೆ ನೀರಲ್ಲಿ ಸ್ನಾನ ಮಾಡಿದ್ರು, ದೇವ್ರ ದರ್ಶನ ಮಾಡಿದ್ರು, ಇಷ್ಟೆಲ್ಲ ಮಾಡಿದ್ರು. ಅವ್ರಿಗೆ ಆ ಟೈಮಲ್ಲಿ ಯಾವುದೋ ಒಂದು ಪಾಸಿಟಿವ್ ಎನರ್ಜಿ ಇತ್ತಂತೆ. ನಮ್ಮಮ್ಮ ಅದೇ ಹೇಳ್ತಿದ್ರು, ಎಲ್ಲೂ ನಂಗೆ ಗಿಡ್ಡಿನೆಸ್ ಬರಲಿಲ್ಲ, ಎಲ್ಲೂ ನಂಗೆ ಟಯರ್ಡ್ ಆಯಿತು ಅಂತ ಅನ್ನಿಸ್ಲಿಲ್ಲ, ಭಗವಂತನ ಕೃಪೆ ಎಲ್ಲ ಅಂತ. ನಿಜವಾಗ್ಲೂ ಅಷ್ಟೇ, ನಮ್ಮ ಮನಸ್ಸಲ್ಲಿ ಏನುವೆ ಒಂದು ವಿಷ ಇಲ್ಲದೆ ನಾವು ಪ್ರಾಮಾಣಿಕವಾಗಿದ್ದರೆ, ನಾವು ಬೇರೆಯವ್ರಿಗೆ ಅನ್ಯಾಯ ಮಾಡದೆ ನಮ್ಮ ಜೀವನದಲ್ಲಿ ಬ ನಮ್ಗೆ ಅನ್ಯಾಯ ಮಾಡಿದವ್ರನ್ನು ಭಗವಂತನ ಪಾದಕ್ಕೆ ನಮ್ಮ ಅನ್ಯಾಯ ಮಾಡಿದವ್ರದನ್ನೆಲ್ಲ ಒಳ್ಳೇದು ಕೆಟ್ಟದು ನೀನೇ ನ್ಯಾಯ ನೋಡ್ಕೊಳ್ಳಪ್ಪ ಅಂತ ಒಪ್ಪಿಸ್ಬಿಟ್ಟು ನಾವು ಶ್ರದ್ಧೆ ಭಕ್ತಿಯಿಂದ ಹೋದರೆ, ಮನಸ್ಸನ್ನ ನಿರ್ಮಲವಾಗಿಟ್ಕೊಂಡು ಹೋದರೆ ನಮ್ಗೆ ಯಾವ ಬಿಸಿಲಾಗಲಿ ಯಾವ ಕಷ್ಟ ಆಗಲಿ ಬರಲ್ಲ. ಆ ಟೈಮಲ್ಲಿ ಆ ಭಗವಂತಂದು ಯಾವುದೋ ನಮಗೊಂದು ಎನರ್ಜಿ ಕಾಪಾಡ್ತಾ ಇರುತ್ತೆ. ಇದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ನೀವೆಲ್ಲ ಫೀಲ್ ಮಾಡಿರ್ತೀರ. ಮನೇಲಿದ್ದಾಗ ಹೋಗೋ ತನಕ ಯೋಚನೆ ಮಾಡ್ತಾ ಇರ್ತೀರ, ಅಯ್ಯೋ ಬಿಸಿಲು, ಅಯ್ಯೋ ಸಮ್ಮರು, ಆಮೇಲೆ ಜನ ಇರ್ತಾರೆ, ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೂ ಅಷ್ಟೇ ಇಂಥ ದಿವಸ ರಶ್ ಇರುತ್ತೆ, ಅಂಥ ದಿವಸ ರಶ್ ಇರುತ್ತೆ, ನಾವು ಬೇರೆ ದಿವಸ ಹೋಗೋಣ ಅಂತೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಕೆಲವೊಬ್ಬರು. ಆದರೆ ನಾನು ಆ ಥರ ಎಲ್ಲ ಪ್ಲ್ಯಾನ್ ಮಾಡೋದು ತುಂಬ ಕಡಿಮೆ. ನನಗೆ ದೇವ್ರ ದರ್ಶನ ಮಾಡಬೇಕು, ಇಂಥ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನಿಸಿದ್ರೆ ಅದೆಷ್ಟೇ ರಶ್ ಇರಲಿ ನಾನು ಹೋಗ್ಬಿಡ್ತೀನಿ. ಆ ಟೈಮಲ್ಲಿ ಹೌದು, ನಂಗೆ ಮನೇಲಿದ್ದಾಗ ನನಗೂ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ, ಆದರೆ ದೇವಸ್ಥಾನಗಳಿಗೆ ಅಂತ ಹೋದಾಗ ಯಾವುದೋ ಒಂದು ಶಕ್ತಿ ನನ್ನನ್ನು ನಮ್ಮನ್ನು ನನ್ನನ್ನೇ ಅಂತಲ್ಲ ಯಾರಾದರೂ ಅಷ್ಟೇ ನಿರ್ಮಲವಾದ ಮನಸ್ಸಿನಿಂದ ಭಕ್ತಿಯಿಂದ ಹೋದರೆ ಒಂದು ಪಾಸಿಟಿವ್ ಎನರ್ಜಿ ಕಾಪಾಡೇ ಕಾಪಾಡುತ್ತೆ ನಮ್ಮನ್ನು. ಅದನ್ನು ನೀವು ಬೇಕಾದ್ರೆ ಗಮನಿಸಿ. ಇದು ನೋಡಿ, ಅದು ರಥ, ದೇವ ಸ್ವಾಮಿನ ಕರ್ಕೊಂಡೋಗುವಂಥ ಬೆಳ್ಳಿ ರಥ. ಮತ್ತು ಆ ಕಾಯೆಲ್ಲ ಅಲ್ಲಿ ಹಾಕಿದ್ರು ನೋಡಿ ಅದು. ಮತ್ತು ಅಲ್ಲಲ್ಲೇ ಬ್ಲಡ್ ಡೊನೇಟ್ ಕೂಡ ಮಾಡ್ಬೋದು ಈ ದೇವಸ್ಥಾನದಲ್ಲಿ. ಅದು ಕೂಡ ತುಂಬ ಒಳ್ಳೊಳ್ಳೆ ಕಾರ್ಯಗಳು ನಡೀತಾ ಇರುತ್ತೆ ನೋಡಿ. ಬ್ಲಡ್ ಡೊನೇಟ್ ಮಾಡೋರು ಕೂಡ ಹೋಗಿ ಮಾಡ್ಬೋದು. ಅದು ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ನಾವು ಅದನ್ನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಬಂದಂಥದ್ದು ಇನ್ನೊಂದು ಉಮಾಮಹೇಶ್ವರ ಉಮಾಗಣಪತಿ ಅಂತ ಒಂದು ದೇವಸ್ಥಾನ. ಆ ದೇವಸ್ಥಾನ ದೇವಸ್ಥಾನಗಳದ್ದು ಈ ವಿಡಿಯೋಲ್ಲೇ ಲಾಸ್ಟ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲೆಲ್ಲಿ ನಾವು ಉಳ್ಕೊಂಡಿದ್ದಂಥ ಕಡೆಗಳಲ್ಲಿ ಊಟ ತಿಂಡಿ ಹೇಗಿತ್ತು, ಏನೇನಿತ್ತು, ಕಡೆ ದಿವಸ ಹೆಂಗಿತ್ತು ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ನಾನು ಇವಾಗ ಅಷ್ಟೊತ್ತಿಂದ ತೋರಿಸ್ತಿರೋದು ಪೂರ್ತಿ trimbakeshwara. ಅದಾದಮೇಲೆ ನೋಡಿ ಶನಿಶಿಂಗೇಶ್ವರ ದೇವಸ್ಥಾನದ್ದು ನೋಡಿ, ಈ ಥರ ಒಂದು ದೊಡ್ಡದೊಂದು ಕಂಬ ಇದೆ, ತುಂಬ ಚೆನ್ನಾಗಿದೆ ರೀ ಅದು. ಅದು ಹತ್ರದಿಂದ ಹೋಗಿ ನೋಡಬೇಕು ನಿಮಗೆ ಇದೆಲ್ಲ ಅಷ್ಟು ಸಂತೋಷ ಆಗುತ್ತೆ ದೇವಸ್ಥಾನಗಳನ್ನ ನೋಡ್ತಾ ಇದ್ದರೆ. ಒಂದೊಂದು ಕಡೆ ಒಂದೊಂದು ಕಲ್ಚರು, ಒಂದೊಂದು ಕಡೆ ಒಂದೊಂದು ವಿಭಿನ್ನತೆ, ವಿಭಿ ಈ ಥರ ಇರುತ್ತೆ ಅಲ್ವಾ. ಹಂಗೆ ನಾವು ಹೋಗಿ ಇದನ್ನೆಲ್ಲ ಸಮಯ ಸಿಕ್ಕಾಗ ಹೋಗಿ ನೋಡ್ಕೊಂಡು ಬಂದರೆ ಜೀವನದಲ್ಲಿ ಇದ್ದದ್ದೇ ರಗಳೆ, ಗೋಳು, ಮನಸ್ತಾಪ, ಬೇಜಾರು ಎಲ್ಲ ಇದ್ದದ್ದೇ. ಆದರೆ ಹೋಗಲೇಬೇಕು ನೋಡಿ. ನಮ್ಮಮ್ಮಂಗೆ ನಾನು ಈ ವಿಡಿಯೋ ತೋರಿಸ್ಬಿಟ್ಟು ಹೇಳ್ತಾ ಇದ್ದೆ, ನೋಡು ನಮ್ಮ ತಾಯಿ ತುಂಬ ಇದೇ ಥರ, ನಮ್ಮ ತಾಯಿ ಇನ್ನೂ ಸ್ವಲ್ಪ ಬಗ್ಗೋಗಿದ್ದಾರೆ, ಹೆಲ್ತ್ ಇಶ್ಯೂ. ಇವರು ನಮ್ಮ ತಾಯಿನ ನೋಡ್ದಂಗೆ ಆಯಿತು ನನಗೆ ಇವ್ರನ್ನ ನೋಡಿದಾಗ. ನೂರು ರೂಪಾಯಿ ಕೊಟ್ಬಿಟ್ಟು ಇದು ಉಮಾಮಹೇಶ್ವರ ಗಣ ಉಮಾಗಣಪತಿ ದೇವಸ್ಥಾನ, ಅಲ್ಲೇ ಪುಣೆ ಹತ್ರ, ಪುಣೆಗತ್ತತ್ರ, ಪೂನಾಗೆ, ಪೂನಾ ಅನ್ನೋದೋ ಪುಣೆ ಅನ್ನೋದೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಎರಡನ್ನೂ ಕರೀತಾರಲ್ವ, ಪುಣೆ ಪೂನಾ ಅಂತೆಲ್ಲ. ಅಲ್ಲಿರುವಂಥ ಗಣಪತಿ ದೇವಸ್ಥಾನ ಇದು ಉದ್ಭವವಾಗಿರೋದಂತೆ, ಗಣಪತಿ ಶಿಲೆ ಉದ್ಭವ ಆಗಿರೋದಂತೆ, ಪಿಂಕ್ ಕಲರಲ್ಲಿದೆ, ತುಂಬ ದೊಡ್ಡದಾಗಿದೆ ಇದು ಕೂಡ ದೇವಸ್ಥಾನ. ನೂರು ರೂಪಾಯಿ ಕೊಟ್ಟರೆ ಡೈರೆಕ್ಟ್ ಎಂಟ್ರಿ ಇತ್ತು, ಆದರೂ ಕೂಡ ಅಜ್ಜಿ ಲೈನಲ್ಲೇ ಬಂದು ದೇವ್ರ ದರ್ಶನ ಮಾಡ್ಕೊಂಡೋದ್ರು. ಅಷ್ಟು ಅವ್ರಿಗೆ ಒಂಥರ, ನಾನು ಹೇಳಿದ್ನಲ್ವ, ಏನೇ ಇದ್ದರೂ ಕೂಡ ದೇವಸ್ಥಾನಗಳಿಗೆ ಬಂದಾಗ ನಿಷ್ಕಲ್ಮಶವಾದಂಥ ಮನಸ್ಸಿದ್ರೆ ಏನೋ ಒಂಥರ ನಮಗೆ ಯಾವುದೋ ಒಂದು ಶಕ್ತಿ ನಮ್ಮನ್ನು ಕಾಯುತ್ತೆ ಅನ್ನೋದಕ್ಕೆ ಇವೆಲ್ಲ ಉದಾಹರಣೆಗಳು. ಅದಕ್ಕೋಸ್ಕರ ನೀವು ಆ ಥರ ಎಲ್ಲ ಯೋಚನೆ ಮಾಡಬೇಡಿ. ಯಾರು ಹೋಗಬೇಕು ಅಂತಿದ್ರೆ ನಿರ್ಮಲವಾದ ಮನಸ್ಸಿಂದ ಹೋಗ್ಬಿಟ್ಟು ಬನ್ನಿ ದೇವಸ್ಥಾನಗಳಿಗೆ ಅಂತ ನಾನು ಕೇಳ್ಕೊತೀನಿ. ನೋಡಿ, ಇದೇ ಥರ ಗಣಪತಿ ಇರೋವಂಥದ್ದು, ಏನು ರೂಪ ಇಲ್ಲ, ಅದೇ ಉದ್ಭವ ಆಗಿರೋದಂತೆ. ನಾನು ಹೇಳದ್ನಲ್ವ, ಆ ಕಡೆ ಎಲ್ಲ ಏನೇ ಉದ್ಭವ ಆಗಿದ್ರೂ ನಮ್ಮ ಕಡೆಯದೇ ದೇವರ ವಿಗ್ರಹ ನೋಡೋಕ್ಕೆ ಬೇರೆ ಥರ ಇರುತ್ತೆ, ನಾರ್ತ್ ಕಡೆನೇ ಬೇರೆ ಥರ ಇರುತ್ತೆ. ಏನೋ ಒಂಥರ ನಮಗೆಲ್ಲ ತಿಳ್ಕೊಂಡಂಗಾಗುತ್ತೆ ಅಲ್ವಾ. ನೀವು ಸಾಧ್ಯ ಆದರೆ ಹೋಗ್ಬಿಟ್ಟು ಬನ್ನಿ. ನಾನು ಹೇಳ್ದೆ ಅಲ್ವಾ, ಸುಮಾರು ಟ್ರಾವೆಲ್ಸ್ ಇದೆ, ಯಾವುದು ನಿಮಗೆ ಎಲ್ಲ ನೋಡಿ. ನಾವು ಹೋಗಿದ್ದಂಥ package seventeen thousand rupees plus G S T plus plus G S T ಇಷ್ಟಿತ್ತು. Worth ಅಂತಲೇ ಅನ್ಬೋದು. ಯಾಕೆ ಅಂತಂದರೆ ಎಲ್ಲ ಪ್ಲೇಸ್ನೂ ಆದಷ್ಟು ಕವರ್ ಮಾಡಿದ್ರು, ಎ ಸಿ ಬಸ್ಸಲ್ಲೆಲ್ಲ ತೋರಿಸಿದ್ರು, ಫ್ಲೈಟಲ್ಲಿ ಕರ್ಕೊಂಡೋಗಿ ಫ್ಲೈಟ್ ಒಂಥರ ಚೆನ್ನಾಗಿತ್ತು ಅನುಭವ. ಬರೋ ದಿವಸ ತುಂಬ ಬೇಜಾರಾಯಿತು ಎಲ್ಲರಿಗೂ. ಲಾಸ್ಟ್ ದಿವಸ ಏನೋ ಅಷ್ಟು ಆತ್ಮೀಯತೆ ಬೆಳ್ ಬೆಳೆದ್ಬಿಟ್ಟಿತ್ತು ಒಬ್ರಿಗೊಬ್ರಿಗೆ. ಅದರಲ್ಲಿ ಒಬ್ಬ ಒಂದು ಪಾಪು ತೋರಿಸಿದ್ನಲ್ಲ ಈಗ trimbakeshwara ದೇವಸ್ಥಾನದಲ್ಲಿ, ಅದು ತುಂಬ ಸೈಲೆಂಟಾಗಿ ಕ್ಯೂಟ್ ಕ್ಯೂಟಾಗಿತ್ತು. ಇನ್ನೊಬ್ಬ ತುಂಬ ಚೂಟಿಯಾಗಿ ಎಲ್ಲರನ್ನೂ ನಗಿಸ್ತಾ ನಗಿಸ್ತಾ ಇದ್ದ. ನೋಡಿ, ಇದೇ ಉದ್ಭವ ಆಗಿರುವಂಥ ಗಣಪತಿ, ಉಮಾ ಗಣಪತಿ ಅಂತನ್ಬಿಟ್ಟು. ಆಮೇಲೆ ಇನ್ನೊಬ್ರು ಇದ್ದರು, ಅವ್ರ ಹೆಸರು ಶೋಭಾ ಅಂತ. ಸಾರಿ, ನೋಡ್ತಿದ್ರೆ ಕಮೆಂಟ್ ಮಾಡಿ, ನನ್ನ ಹೆಸರು ಕರೆಕ್ಟಾಗಿ ಪ್ರೊನೌನ್ಸ್ ಮಾಡ್ತಿದ್ದೀನೋ ಏನೋ ಮರ್ತ್ಬಿಟ್ಟಿದ್ದೀನಿ. ನೋಡಿ, ಇವರೇ ವಯಸ್ಸಾದವರು ಬಂದು ಅದೊಂದು ಶಕ್ತಿ ಸಿಕ್ಬಿಡುತ್ತೆ ನಮಗೆ ದೇವಸ್ಥಾನಗಳಿಗೆ ಹೋದಾಗ ನಿರ್ಮಲವಾದಂಥ ಮನಸ್ಸಿದ್ರೆ. ಅದಕ್ಕೆ ನಮ್ಮ ತಾಯಿ ನೆನಪಿಗೆ ಬಂದರು ನಾನು ಇದನ್ನು ನೋಡ್ತಾ ಇರಬೇಕಾದ್ರೆ. ನಾವೆಲ್ಲೆಲ್ಲಿ ಊಟ ಮಾಡಿದ್ವಿ, ಹೆಂಗಿತ್ತು, ಏನು ಲಾಸ್ಟ್ ಡೇ ಅನ್ನೋದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಇಲ್ಲಿಗೆ ನಮ್ಮ ಟ್ರಿಪ್ ವೀಡಿಯೋ ಮುಗಿಯುತ್ತೆ ದೇವಸ್ಥಾನಗಳದ್ದು. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.